ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ಮೂರನೆಯ ವಾಕ್ಯ. ಆತನು ತಿರುಗಿಕೊಂಡು ಪೇತ್ರನಿಗೆ, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ, ನನಗೆ ನೀನು ವಿಘ್ನವಾಗಿದ್ದಿ, ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪೇತ್ರನನ್ನ ಗದರಿಸುವಂತ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನು ತಾನು ಯಾವ ರೀತಿಯಾಗಿ ಬಹು ಕಷ್ಟಗಳನ್ನು ಅನುಭವಿಸಿ ಶಿಲುಬೆಯಲ್ಲಿ ಕೊಲ್ಲಲ್ಪಡಬೇಕು, ನಂತರ ಮೂರನೆಯ ದಿವಸ ಜೀವಿತನಾಗಿ ಎದ್ದು ಬರಬೇಕೆಂಬುದಾಗಿ ತನ್ನ ಶಿಷ್ಯರಿಗೆ ತಿಳಿಸುವಾಗ ಪೇತ್ರನಾದರೂ ಯೇಸುವನ್ನು ಕರೆದುಕೊಂಡು ಹೋಗಿ, ಸ್ವಾಮಿ, ದೇವರು ನಿನ್ನನ್ನು ಕಾಯಲಿ, ನಿನಗೆ ಹೀಗೆ ಎಂದಿಗೂ ಆಗಬಾರದೆಂಬುದಾಗಿ ಆತನನ್ನ ಗದರಿಸುವುದಕ್ಕೆ ಪ್ರಾರಂಭಿಸಿದನು. ಆ ಕೂಡಲೇ ಯೇಸುಕ್ರಿಸ್ತನು ಪೇತ್ರನ ಕಡೆಗೆ ತಿರುಗಿಕೊಂಡು, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ, ನನಗೆ ನೀನು ವಿಘ್ನವಾಗಿದ್ದಿ, ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂದು ಹೇಳುತ್ತಾ ಇದ್ದಾನೆ. ಅಂದರೆ ಇಲ್ಲಿ ಗಮನಿಸುವಾಗ ಯೇಸು ಕ್ರಿಸ್ತನು ಭೂಲೋಕಕ್ಕೆ ಬಂದದ್ದೇ ಇಲ್ಲ, ತಂದೆಯಾದ ದೇವರು ತನ್ನ ಒಬ್ಬನೇ ಮಗನನ್ನು ಕೊಟ್ಟದ್ದೇ ನಮಗೋಸ್ಕರ ಶಿಲುಬೆಯಲ್ಲಿ ಬಲಿಯಾಗುವುದಕ್ಕಾಗಿ. ಅಂದ್ರೆ ತಂದೆ ಉದ್ದೇಶ ಏನೋ ಅದರ ಬಗ್ಗೆಯೇ ಯೇಸುಕ್ರಿಸ್ತನು ಮಾತನಾಡುತ್ತಾ ಇದ್ದಾನೆ. ಆದರೆ ಪೇತ್ರನಾದರೂ ತಂದೆಯ ಉದ್ದೇಶವನ್ನು ತಿಳಿಯದೆ ಸುಮ್ಮನೆ ಮನುಷ್ಯರು ಮಾತನಾಡುವಂತೆ ಅದು ಕೂಡ ಸೈತಾನನ ಪ್ರೇರೇಪಣೆಯಿಂದ ಮಾತನಾಡುತ್ತಾ ಇದ್ದಾನೆ. ಆದ್ದರಿಂದ ಯೇಸುಕ್ರಿಸ್ತನು ಪೇತ್ರನನ್ನು ಕೂಡ ಗದರಿಸಿದನು, ಸೈತಾನನನ್ನು ಕೂಡ ಗದರಿಸಿ ತೊಲಗಿಸಿದನು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಯಾವಾಗ ದೇವರ ಯೋಚನೆಯನ್ನ ತಿಳಿಯದೆ, ದೇವರ ಆಗ್ರಹವನ್ನ ತಿಳಿಯದೆ ಮಾತನಾಡುತ್ತೇವೋ ಆಗ ದೇವರು ಆ ಮಾತುಗಳಲ್ಲಿ ಸಂತೋಷ ಪಡುವಂತ ದೇವರಲ್ಲ. ನಾನಿಲ್ಲಿ ಮಾತು ಎಂಬುದಾಗಿ ಹೇಳುತ್ತಾ ಇದ್ದೇನೆ, ಕಾರಣ ಮಾತನ್ನೇ ದೇವರು ಇಷ್ಟಪಡದೆ ಇರುವಾಗ ನಮ್ಮ ಕ್ರಿಯೆಗಳನ್ನ, ನಮ್ಮ ವರ್ತನೆಗಳನ್ನ ಆತನು ಹೇಗೆ ಇಷ್ಟಪಡುತ್ತಾನೆ? ಆದ್ದರಿಂದ ನಮ್ಮ ಮಾತುಗಳಿಂದ ಹಿಡಿದು ನಮ್ಮ ಕ್ರಿಯೆಗಳು, ನಮ್ಮ ಕಾರ್ಯಗಳು, ನಮ್ಮ ಎಲ್ಲವೂ ಕೂಡ ತಂದೆಯ ಯೋಚನೆಗೆ ಅನುಗುಣವಾಗಿ ಕ್ರಿಸ್ತನ ಯೋಚನೆ ಉಳ್ಳದ್ದಾಗಿ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನಾವು ದೇವರ ಯೋಚನೆಯಿಂದ ಯಾವಾಗ ಬೇರೆ ಕಡೆಗೆ ತಿರುಗುತ್ತೇವೋ, ಬೇರೆ ಕಾರ್ಯಗಳನ್ನ, ಬೇರೆ ಆಲೋಚನೆಗಳನ್ನ ನಮ್ಮೊಳಗೆ ಬರಮಾಡಿಕೊಳ್ಳುತ್ತೇವೋ ಆಗ ಸೈತಾನನು ಅಲ್ಲಿ ಸುಲಭವಾಗಿ ಕಾರ್ಯಗಳನ್ನು ಮಾಡಿ ದೇವರ ಉದ್ದೇಶಗಳಿಂದ ನಮ್ಮನ್ನು ಅಗಲಿಸಿ ಬಿಡುತ್ತಾನೆ. ಆದ್ದರಿಂದ ಎಚ್ಚರಿಕೆಯಾಗಿರಿ. ನಿಮ್ಮ ಯೋಚನೆಗಳು, ನಿಮ್ಮ ಕಾರ್ಯಗಳೆಲ್ಲವೂ ಕೂಡ ದೇವರಿಗೆ ಅನುಗುಣವಾಗಿ ಆತನ ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುವ ರೀತಿಯಲ್ಲಿ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಹಾಗೆ ಇಲ್ಲಿ ಗಮನಿಸಬೇಕಂತ ಮತ್ತೊಂದು ವಿಷಯ, ಪೇತ್ರನು ಈ ರೀತಿಯಾಗಿ ದೇವರ ಯೋಚನೆಯನ್ನ ಹೊಂದದೆ ಕಾರ್ಯಗಳನ್ನು ಮಾಡಿದ್ದರ ನಿಮಿತ್ತವಾಗಿ ನಂತರ ಯೇಸು ಕ್ರಿಸ್ತನು ದೇವರ ಉದ್ದೇಶಾನುಸಾರವಾಗಿ ಶಿಲುಬೆಯಲ್ಲಿ ಸಾಯುವಂತ ಸಮಯದಲ್ಲಿ ಕರ್ತನ ಉದ್ದೇಶವನ್ನ ನೆರವೇರಿಸುವಂತ ಸಮಯದಲ್ಲಿ ಪೇತ್ರನಿಗೆ ಯೇಸುಕ್ರಿಸ್ತನೊಂದಿಗೆ ನಿಲ್ಲುವುದಕ್ಕೆ ಸಾಧ್ಯವಾಗಲಿಲ್ಲ. ನಾನು ನಿಲ್ಲುತ್ತೇನೆ, ಎಲ್ಲರೂ ಬಿಟ್ಟು ಹೋದರೂ ಕೂಡ ನಾನು ಬಿಟ್ಟು ಹೋಗುವುದಿಲ್ಲ, ನಿನ್ನೊಂದಿಗೆ ಸಾಯುವುದಕ್ಕೂ ಕೂಡ ಸಿದ್ಧ ಎಂದು ಹೇಳಿದಂಥ ಪೇತ್ರನು ತನ್ನ ತೀರ್ಮಾನದಲ್ಲಿ ನಿಲ್ಲುವುದಕ್ಕೆ ಸಾಧ್ಯವಾಗದೆ ಹೋಯಿತು. ಅದಕ್ಕೆ ಅನೇಕ ಕಾರಣಗಳಿವೆ. ಅದರಲ್ಲಿ ಒಂದು ಕಾರಣ, ಅವನು ಕರ್ತನ ಯೋಚನೆಗಳನ್ನ ಅರಿಯದವನಾಗಿ ಅದನ್ನ ತಿಳಿಯದವನಾಗಿ ಜೀವಿಸುತ್ತಾ ಇದ್ದನು. ಆದರೆ ಯಾವಾಗ ಪವಿತ್ರಾತ್ಮನನ್ನ ಹೊಂದಿ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾದನೋ ಆಗ ಅವನ ಯೋಚನೆಗಳು ದೇವರ ಯೋಚನೆಗಳು ಹೊಂದಾಣಿಕೆಯಾಗುವಂತೆ ಅವನ ಮೂಲಕವಾಗಿ ದೇವರು ಆಗ್ರಹಿಸಿದೆಲ್ಲವೂ ಕೂಡ ನೆರವೇರುವಂತೆ ವಿಷಯಗಳು ಬದಲಾದವು. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಯೋಚನೆಗಳು ದೇವರ ಯೋಚನೆಗೆ ಅನುಗುಣವಾಗಿ ಮಾರ್ಪಡುವಂಥದ್ದು, ಆ ಹೊಂದಾಣಿಕೆ ಬರುವಂಥದ್ದು ಬಹಳ ಬಹಳ ಮುಖ್ಯ ಎಂಬುದನ್ನು ತಿಳಿದು ನಮ್ಮ ಯೋಚನೆಗಳು, ನಮ್ಮ ಮಾತುಗಳು, ನಮ್ಮ ಕಾರ್ಯಗಳು, ವರ್ತನೆಗಳೆಲ್ಲವೂ ಕೂಡ ದೇವರು ಮೆಚ್ಚುವ ಹಾಗೆ, ದೇವರು ಆಗ್ರಹಿಸುವ ಹಾಗೆ ಇರುವಂತೆ ಆತನ ಕರಗಳ ನಮ್ಮನ್ನು ತಗ್ಗಿಸಿ ಸಮರ್ಪಿಸಿ, ಆತನು ಬೋಧಿಸಿ ಉಪದೇಶಿಸಿ ನಮ್ಮನ್ನು ಮುನ್ನಡೆಸುವ ಹಾಗೆ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮ ಜೀವಿತಗಳಲ್ಲಿ ನಮ್ಮ ಯೋಚನೆಗಳಪ್ಪ ನಿಮ್ಮ ಯೋಚನೆಗೆ ಹೊಂದಿಕೊಳ್ಳುವ ಹಾಗೆ ಅನುಗುಣವಾಗಿ ಅಪ್ಪ ಅದಕ್ಕೆ ತಕ್ಕ ಹಾಗೆ ಇರುವುದಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ ಅಪ್ಪ. ನಿನ್ನ ಹಾಗೆ ಯೋಚಿಸುವುದಕ್ಕೂ ನಿನ್ನ ಆಗ್ರಹಗಳನ್ನು ಅರಿತು ಜೀವಿಸುವುದಕ್ಕೂ ನಮ್ಮ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಅದನ್ನು ನೆರವೇರಿಸುವಂಥ ಮನಸ್ಸನ್ನು, ಜ್ಞಾನವನ್ನು, ಬಲವನ್ನು, ಕೃಪೆಯನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸು ಕರ್ತನೆ. ನಿನ್ನಿಂದ ಅಗಲಿಸುವಂಥ ಎಲ್ಲ ಯೋಚನೆಗಳು, ಕಾರ್ಯಗಳು, ಸೈತಾನ ಕುತಂತ್ರಗಳು ಲಯವಾಗಿ ಹೋಗಲಿ. ನೀನು ಸಂತೋಷಿಸಬೇಕು ಕರ್ತನೆ. ನಿನ್ನ ಉದ್ದೇಶಗಳು ಪರಿಪೂರ್ಣತೆಗೆ ಬರಬೇಕದಕ್ಕೋಸ್ಕರ ಸಮರ್ಪಿಸ್ತಾ ಇದ್ದೇವೆ. ನಮ್ಮನ್ನು ಉಪಯೋಗಿಸು ಪ್ರತಿಯೊಬ್ಬೊಬ್ಬರನ್ನ ಕೂಡ ಅಪ್ಪ ನೀನು ಶ್ರೇಷ್ಠವಾಗಿ ಆಶೀರ್ವದಿಸಿ ಘನಪಡಿಸಬೇಕಾಗಿ ಬೇಡುತ್ತಾನೆ. ಒಬ್ಬೊಬ್ಬರ ಮೂಲಕ ಅಪ್ಪ ನಿನ್ನ ನಾಮವು ಮಹಿಮೆಗೊಳ್ಳಲಿ ಕರ್ತನೆ. ಕೊನೆಯವರೆಗೂ ಸಾಕ್ಷಿಗಳಾಗಿ ಜೀವಿಸುವಂತ ವರವನ್ನು ಅನುಗ್ರಹಿಸು, ಬಲಪಡಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.